ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕಾರ್ತಿಕ ಮಾಸ ಪ್ರಾರಂಭ ಆಗ್ತಾಯಿದೆ. ಹುಣ್ಣಿಮೆಯಿಂದ ದೀಪವನ್ನು ಹಚ್ಚಬೇಕು, ಹುಣ್ಣಿಮೆಯಿಂದ ಕಾರ್ತಿಕ ಸ್ನಾನವನ್ನು ಮಾಡಬೇಕು ಮತ್ತು ಆಶ್ವಿನ ಮಾಸ ಹುಣ್ಣಿಮೆ, ಶೀಗೆ ಹುಣ್ಣಿಮೆ, ಶೀಗೆ ಗೌರಿ ವ್ರತವನ್ನು ಮಾಡಬೇಕು. ದ್ವಾದಶಿಯಿಂದ ಮಾಡಬೇಕು. ದ್ವಾದಶಿಯಿಂದ ಮಾಡಲಿಕ್ಕಾಗಲಿಲ್ಲ ಅಂದರೆ ಹುಣ್ಣಿಮೆ ದಿವಸ ಗೌರಿಗೆ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಬೇಕು. ಇನ್ನು ನಾಳೆ ಕೋಜಾಗರ ವ್ರತ. ನಾಳೆ ಸೋಮವಾರ ಬೆಳಗಿನಿಂದ ಉಪವಾಸವಿದ್ದು ರಾತ್ರಿ ಅಕ್ಕಿಯಲ್ಲಿ ಲಕ್ಷ್ಮಿಯನ್ನು ಆವಾಹನೆ ಮಾಡಿ ಮತ್ತು ಐರಾವತದ ಸಮೇತ ಇಂದ್ರ ಶಚಿದೇವಿಯರ ಆವಾಹನೆಯನ್ನು ಮಾಡಿ ಎಳನೀರನ್ನು ನೈವೇದ್ಯವನ್ನು ಮಾಡಬೇಕು ಲಕ್ಷ್ಮೀದೇವಿಗೆ.
ಪ್ರತಾಪ ತಾತಂದು ಅಂತ ಹೇಳ್ರಿ.
ಮತ್ತು ರಾತ್ರಿ ಎಳ್ನೀರನ್ನು ಕುಡಿದು ರಾತ್ರಿ ಎಲ್ಲ ಜಾಗರಣೆಯನ್ನು ಮಾಡಿ ದ್ಯೂತವನ್ನು ಆಡಬೇಕು ಅಂತ ಈ ವ್ರತದ ನಿಯಮ. ಈ ವ್ರತವನ್ನು ಮಾಡೋದ್ರಿಂದ ಮಧ್ಯರಾತ್ರಿಯಲ್ಲಿ ಮಹಾಲಕ್ಷ್ಮೀ ದೇವಿ ನಾರಾಯಣನ ಸಮೇತ ಕೈಯಲ್ಲಿ ಸಂಪತ್ತನ್ನು ಹಿಡಿದುಕೊಂಡು ಬರ್ತಿರ್ತಾಳೆ. ಯಾರು ಜಾಗರದಿಂದ ಇರ್ತಾರೆ ಅವರಿಗೆ ದಾರಿದ್ರ್ಯ ನೀಗುವ ಸಂಪತ್ತನ್ನು ಕೊಡ್ತೀನಿ ಅಂತ ಹೇಳಿ ಅದನ್ನು ಸಾರ್ತಾ ಬರ್ತಿರ್ತಾಳೆ. ಯಾರು ಎದ್ದು ದ್ಯೂತವನ್ನು ಆಡಿ ಉಪವಾಸದಿಂದ ಪೂಜೆಯನ್ನು ಮಾಡಿ ದ್ಯೂತ ಆಡ್ತಿರ್ತಾರೋ, ಜಾಗರಣೆ ಮಾಡ್ತಿರ್ತಾರೋ ಅವರಿಗೆ ಅವಳು ಅನೇಕ ವಿಧದ ಸಂಪತ್ತನ್ನು ಕೊಡ್ತಾಳೆ. ಇದಕ್ಕೆ ಫಲಿತ ಅಂತ ಹೇಳಿ ಒಬ್ಬ ಬ್ರಾಹ್ಮಣ, ಅವನು ಅವನ ಹೆಂಡತಿಯ ಜೊತೆ ಜಗಳವಾಡಿ ಮನೆಯಿಂದ ಆಚೆ ಬಂದಿರ್ತಾನೆ ದರಿದ್ರದಿಂದ. ಅವನಿಗೆ ತುಂಬ ದರಿದ್ರ ಇರುತ್ತೆ. ಆ ದರಿದ್ರದ ಕಾರಣಕ್ಕೆ ಆಕೆ ಆ ಫಲಿತನನ್ನು ಆಚೆ ಹಾಕಿರ್ತಾಳೆ. ಅವನು ಬಂದು ರಾತ್ರಿ ಜಾಗರಣೆಯನ್ನು ಮಾಡ್ತಾ ಕೆಲವು ಸ್ತ್ರೀಯರೊಂದಿಗೆ ಅಲ್ಲಿ ಆ ದ್ಯೂತವನ್ನು ಆಡ್ತಿರ್ತಾರೆ. ಜಾಗರ ವ್ರತವನ್ನು ಮಾಡ್ತಾ ಕೆಲವು ಸ್ತ್ರೀಯರು, ಅವರೊಂದಿಗೆ ಇವನು ಕೂಡ ದ್ಯೂತವನ್ನು ಆಡ್ತಾನೆ. ಇವನು ತನ್ನ ಕೌಪಿನ, ಉಪವೀತ ಎಲ್ಲವನ್ನ ದ್ಯೂತಕ್ಕೆ ಇಟ್ಟು, ಪಣಕ್ಕೆ ಇಟ್ಟು ಸೋಲ್ತಾನೆ. ಅಲ್ಲಿ ಅವನ ಹತ್ರ ಏನೂ ಇರಲ್ಲ, ದುಃಖ ಪಡ್ತಾ ಕೂತಿರ್ತಾನೆ. ಆಗ ಲಕ್ಷ್ಮೀನಾರಾಯಣರು ಲೋಕ ವ್ಯವಹಾರನ ನೋಡ್ತಾ ಬರ್ತಿರ್ತಾರೆ. ಅಲ್ಲಿ ಇವನು ಕೌಪಿನ, ಉಪವೀತ ಎಲ್ಲ ಸೋತು ಕಳ್ಕೊಂಡಿರ್ತಕ್ಕಂಥ ಇವನನ್ನು ನೋಡಿ ಲಕ್ಷ್ಮೀದೇವಿ ಇವನು ವ್ರತವನ್ನು ಮಾಡಿದ್ದಾನೆ, ಇವನಿಗೆ ಸಂಪತ್ತನ್ನು ಕೊಡೋಣ ಅಂತ ನಾರಾಯಣನನ್ನು ಕೇಳ್ತಾಳೆ. ನಾರಾಯಣ ಸಂಪತ್ತನ್ನು ಕೊಡು ಅಂತ, ಶ್ರೀಮಂತನನ್ನಾಗಿ ಮಾಡು ಅಂತ ಹೇಳಿ ಹೇಳ್ತಾನೆ. ಆಗ ಅವನು ಕೂಡಲೇ ಲಕ್ಷ್ಮೀ ಕಟಾಕ್ಷ ಸಿಗತ್ತೆ, ಸಂಪತ್ತಿನಿಂದ ಅವನು ದೊಡ್ಡ ಮನ್ಮಥನಂತೆ ಆಗ್ತಾನೆ. ಈ ವ್ರತವನ್ನು ಮಾಡೋದ್ರಿಂದ ಅವನಿಗೆ ಎಲ್ಲ ರೀತಿಯ ಸಂಪತ್ತುಗಳು ಅವನಿಗೆ ಕೈಗೂಡುತ್ತೆ. ಈ ದಿನ ಕೋಜಾಗರ ವ್ರತವನ್ನು ಮಾಡ್ತಕ್ಕಂಥವರು ವಿಶೇಷವಾಗಿ ದೀಪಗಳನ್ನು ಹಚ್ಚಬೇಕು. ಲಕ್ಷ ದೀಪ, ಅದರಲ್ಲಿ ಅರ್ಧ 50,000 ಅಥವಾ ಅರ್ಧ 100 ದೀಪಗಳನ್ನಾದರೂ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ಹಚ್ಚಬೇಕು. ಮತ್ತು ಇದನ್ನು ಸಾಯಂಕಾಲ ಸೂರ್ಯ ಅಸ್ತಂಗತನಾದ ಮೇಲೆ ಪೀಠವನ್ನು ತಯಾರು ಮಾಡಿ ಅಕ್ಕಿಯನ್ನು ಹರಡಿ ಅದರಲ್ಲಿ ಲಕ್ಷ್ಮೀದೇವಿಯ ಕಳಶವನ್ನು ಸ್ಥಾಪನೆ ಮಾಡಿ ಬೆಳ್ಳಿಯ ಪ್ರತಿಮೆ ಅಥವಾ ಹಿತ್ತಾಳೆ ಕಂಚಿನ ಪ್ರತಿಮೆಯನ್ನು ಇಟ್ಟು ಲಕ್ಷ್ಮೀದೇವಿಯನ್ನು ಆವಾಹನೆ ಮಾಡಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಹೇಳಿ ಮಹಾಲಕ್ಷ್ಮಿ ಸಹಿತ ನಾರಾಯಣಂ ಆವಾಹಯಾಮಿ ಅಂತ ಮಂತ್ರಗಳನ್ನು ಹೇಳಿಕೊಂಡು ಷೋಡಶೋಪಚಾರ ಪೂಜೆಗಳನ್ನು ಮಾಡಬೇಕು. ಪುಷ್ಪಾಂಜಲಿಯಿಂದ ನಮಸ್ಕಾರವನ್ನು ಮಾಡಬೇಕು. ಇನ್ನು ಚಂದ್ರೋದಯ ಆದಾಗ ಪೂಜಾ ಸಮಯದಲ್ಲಿ 108 ದೀಪವನ್ನು ಬೆಳಗಿಸಬೇಕು. ಅಕ್ಕಿಯಲ್ಲಿ ಐರಾವತದ ಮೇಲೆ ಕುಳಿತಿರ್ತಕ್ಕಂಥ ವಜ್ರಪಾಣಿಯಾದಂತಹ ಶಚಿಪತಿಯನ್ನು ಇಂದ್ರಾಯ ನಮಃ, ಇಂದ್ರಂ ಆವಾಹಯಾಮಿ ಅಂತ ಪೂಜೆ ಮಾಡಿ ಪುಷ್ಪಾಂಜಲಿಯನ್ನು ಸಮರ್ಪಣೆ ಮಾಡಬೇಕು. ನೈವೇದ್ಯಕ್ಕೆ ಸಕ್ಕರೆ ಮತ್ತು ತುಪ್ಪದಿಂದ ತಯಾರಿಸಿರ್ತಕ್ಕಂಥ ಪಾಯಸವನ್ನು, ಹಾಲು, ಪಾಯಸವನ್ನು ಪ್ರತ್ಯೇಕ ಪಾತ್ರೆಗಳಲ್ಲಿ ಇಟ್ಟು ಬೆಳದಿಂಗಳಲ್ಲಿ ಇಡಬೇಕು. ಆ ಬೆಳದಿಂಗಳಲ್ಲಿ ಲಕ್ಷ್ಮೀ ದೇವಿಗೆ ಅರ್ಪಣೆಯನ್ನು ಮಾಡಬೇಕು. ಅದಕ್ಕೆ ಚಂದ್ರನ ಬಿಂಬ ಅದರ ಮೇಲೆ ಬೀಳಬೇಕು. ನಂತರ ಬ್ರಾಹ್ಮಣರಿಗೆ ಭಕ್ತಿ ಆಧಾರದಿಂದ ಕ್ಷೀರ ಪಾಯಸವನ್ನು ಕೊಡಬೇಕು. ವಾದ್ಯ ಘೋಷಗಳಿಂದ, ಸ್ತೋತ್ರ ಪಾಠಗಳಿಂದ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡಿ ಪಗಡೆ ಆಡ್ತಾ ಜಾಗರಣೆಯನ್ನು ಮಾಡಬೇಕು. ಇನ್ನು ನೈವೇದ್ಯಕ್ಕೆ ಒಂದು ನಾರಿಕೇಲೋದಕ್ಕೆ ಎಳನೀರನ್ನು ಇಡಬೇಕು. ಆ ಎಳನೀರನ್ನು ಯಜಮಾನರು ಕುಡಿಬೇಕು. ಮನೆಯಲ್ಲಿರ್ತಕ್ಕಂಥವರು ಆ ಎಳನೀರನ್ನು ಕುಡಿದು ಜಾಗರಣೆಯನ್ನು ಮಾಡಬೇಕು, ಆಟವನ್ನು ಆಡ್ತಾ. ಮತ್ತು ಬೆಳಿಗ್ಗೆ ಪ್ರತಿಮೆಯನ್ನು ದಾನ ಮಾಡಿ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ತಾವು ಕೂಡ ಮನೆಯವರೆಲ್ಲ ಭೋಜನವನ್ನು ಮಾಡಬೇಕು. ಇದಕ್ಕೆ ಕೌಮೋದಿ ಪೂರ್ಣಿಮಾ ಅಂತ ಹೇಳಿ ಕರೀತಾರೆ. ಬೆಳದಿಂಗಳಲ್ಲಿ ಈ ವ್ರತವನ್ನು ಮಾಡೋದ್ರಿಂದ ಇದಕ್ಕೆ ಕೌಮೋದಿ ಪೂರ್ಣಿಮಾ ಅಂತ ಕರೀತಾರೆ. ಇದನ್ನು ಸಾಧ್ಯವಾದಷ್ಟು ನಾವು ನಮಗೆ ಎಷ್ಟು ಸಾಧ್ಯ ಆಗುತ್ತೆ ಆ ಶಕ್ತಿಯಾನುಸಾರ ಈ ವ್ರತವನ್ನು ಮಾಡಿ ಎಲ್ಲರೂ ಕೂಡ ಲಕ್ಷ್ಮೀದೇವಿಯ ಕಟಾಕ್ಷಕ್ಕೆ ಪಾತ್ರರಾಗೋಣ. ಇನ್ನು ಮಂಗಳವಾರ ಹುಣ್ಣಿಮೆ, ಕಾರ್ತಿಕ ಸ್ನಾನ ಆರಂಭ. ಇನ್ನು ಪ್ರತಿನಿತ್ಯ ಮನೆಯ ಮುಂದೆ ತುಳಸಿಯ ಮುಂದೆ ನಕ್ಷತ್ರಗಳು ಇರುವಾಗ, ನಕ್ಷತ್ರ ಉದಯ ಕಾಲದಲ್ಲಿ ಅರುಣೋದಯ ಕಾಲಕ್ಕೂ ಮುಂಚೆ ನಾವು ದೀಪಗಳನ್ನು ಹಚ್ಚಿಡಬೇಕು ತುಳಸಿಯ ಮುಂದೆ ಆಚೆ. ಈ ರೀತಿ ಯಾರು ನಕ್ಷತ್ರ ದೀಪಗಳನ್ನು ಹಚ್ತಾರೋ ಅವರಿಗೆ ಜೀವಮಾನದಲ್ಲಿ ಎಂದಿಗೂ ಕುರುಡತ್ವ ಬರೋದಿಲ್ಲ. ಅಂಧರಾಗಿರ್ತಕ್ಕಂಥವ್ರು ಕೂಡ ಈ ದೀಪವನ್ನು ಹಚ್ಚೋದ್ರಿಂದ ಭಗವಂತನ ಅನುಗ್ರಹದಿಂದ ಅವರಿಗೆ ಕಣ್ಣು ಬರ್ತಕ್ಕಂಥ ಸಾಧ್ಯತೆಯೂ ಇದೆ, ಅಥವಾ ಜನ್ಮಾಂತರದಲ್ಲಿ ಕೂಡ ಅವರಿಗೆ ಅಂಧತ್ವ ಬರೋದಿಲ್ಲ. ದೀಪವನ್ನು ಎಳ್ಳೆಣ್ಣೆ, ಶುದ್ಧವಾದ ಎಳ್ಳೆಣ್ಣೆ, ಗಾಣದ ಎಳ್ಳೆಣ್ಣೆ ಅದು ಇದರಿಂದ ಹಚ್ಚಬೇಕು ಅಥವಾ ತುಪ್ಪದಿಂದ ಹಚ್ಚಬೇಕು. ಎರಡು ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಮಾತ್ರ ಬೇರೆ ಎಣ್ಣೆಯಿಂದ ಹಚ್ಚಬಹುದು. ಆದರೆ ಶಕ್ತಿ ಇದ್ದವರು ವಿತ್ತಶಾಠ್ಯ ಮಾಡದೆ ಎಳ್ಳೆಣ್ಣೆಯಿಂದ ಹಚ್ಚಿದ್ರೆ ದೀಪ ತುಂಬ ಅನುಕೂಲ ಆಗತ್ತೆ. ಈ ದೀಪವನ್ನು 6 ಕಮಲ, 6 ಕುಸುರಿ ಬತ್ತಿಯಿಂದ ಕೂಡ ಹಚ್ಚಬಹುದು, ಅಥವಾ ಪ್ರತ್ಯೇಕವಾಗಿ 6 6 ದೀಪವನ್ನು ಕೂಡ ಹಚ್ಚಬಹುದು. ಕಾರ್ತಿಕ ದಾಮೋದರ ಸ್ತೋತ್ರವನ್ನು ಪಠಣೆ ಮಾಡ್ತಾ ದೀಪವನ್ನು ಹಚ್ಚಬೇಕು. ಈ ದಿನ ಹುಣ್ಣಿಮೆ ಪ್ರಾರಂಭ ಮಾಡಿ ಸೂರ್ಯೋದಯಕ್ಕೆ ಮುಂಚೆ ಸ್ನಾನವನ್ನು ಮಾಡಿ, ಸಂಕಲ್ಪಾನುಸಾರ ಸ್ನಾನವನ್ನು ಮಾಡಿ, ಹೊಸಿಲನ್ನು ತೊಳೆದು ಮತ್ತು ತುಳಸಿ ಮುಂದೆ ಎಲ್ಲ ತೊಳೆದು ಸಾರಿಸಿ ರಂಗವಲ್ಲಿ ಹಾಕಿ ನಂತರ ದೀಪವನ್ನು ಹಚ್ಚಬೇಕು. ತುಳಸಿಗೆ ಕುಂಕುಮವನ್ನು ಹಚ್ಚಿ ಈ ದೀಪವನ್ನು ಹಚ್ಚಬೇಕು. ದಾಮೋದರ ಸ್ತೋತ್ರವನ್ನು ಪಠಣೆ ಮಾಡ್ತಾ ಇರಬೇಕು. ಸ್ನಾನ ಸಂಕಲ್ಪವನ್ನು ನಾನು ಕೊಡ್ತೇನೆ. ಸಂಕಲ್ಪವನ್ನು ಹೇಳ್ಕೊಂಡು ಸ್ನಾನವನ್ನು ಮಾಡಿ ದೀಪದ ಮಂತ್ರವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಅದನ್ನು ಹೇಳ್ಕೊಂಡು ದೀಪವನ್ನು ಹಚ್ಚಬೇಕು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.